ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈ ವಾತಾವರಣ ನಿಮ್ಮ ಕಡೆ ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಕಡೆ ಅಂತೂ ಹೆಂಗಿದೆ ಅಂತಂದರೆ ಒಂದು ರಗ್ ತಗೊಂಡು ಬೆಚ್ಚಿಗೆ ಹೊತ್ಕೊಂಡು ದಿನಪೂರ್ತಿ ಮಲ್ಕೊಂಡೇ ಇದ್ಬಿಡೋಣ, ಏನು ಕೆಲಸನೇ ಮಾಡೋದು ಬೇಡ ಅನ್ನೋ ರೀತಿಯಾಗಿದೆ. ಅಷ್ಟು ವಿಪರೀತ ಚಳಿ ಅಂತ ಅನಿಸ್ತಾ ಇದೆ. ನೆಕ್ಸ್ಟ್ ಈಗ ವಿಡಿಯೋಗೆ ಬಂದರೆ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಮಂಗಳವಾರ ಮಾಡ್ಕೊಂಡಿದ್ದು. ಮಂಗಳವಾರ ದಿನ ಈ ಥರ ಕಲರ್ ಸೇವಂತಿಗೆ ಹೂಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ದೆ ಅಂತಂದ್ಬಿಟ್ಟು ಆಲ್ಮೋಸ್ಟು ಎಲ್ಲ ಸೇವಂತಿಗೆ ಹೂಗಳು ಖಾಲಿ ಆಯಿತು. ಇನ್ನು ಶುಕ್ರವಾರಕ್ಕೆ ಎಲ್ಲ ಮಿಕ್ಸ್ ಕಲರ್ ಸೇವಂತಿಗೆ ಹೂಗಳಿತ್ತು, ಅದನ್ನೇ ಇಟ್ಬಿಟ್ಟು ಪೂಜೆನ ಮುಗಿಸ್ಕೊಂಡೆ. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ನಾನು ಆಲ್ಮೋಸ್ಟ್ ಮನೆಯಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇರುತ್ತೋ ಅಷ್ಟನ್ನೇ ಬಳಸ್ಕೊಂಡು ನಾನು ಅಡುಗೆಗಳನ್ನು ಮಾಡ್ತಾ ಇರೋದು. ಇವಾಗ ಈರುಳ್ಳಿ ಒಂದೆರಡು ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣೊಂದು 3 ಚಿಕ್ಕ ಚಿಕ್ಕದೆ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಇತ್ತು, ಅದು ಒಂದು 4 ಹಸಿಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ 1.5 ಗ್ಲಾಸಷ್ಟು ಅಕ್ಕಿಯನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ನಾನು ಟೊಮೊಟೊ ಬಾತನ್ನು ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರಲ್ಲಿ ಒಂದು ಸ್ವಲ್ಪ ತುಪ್ಪ ಎಣ್ಣೆಯನ್ನು ಹಾಕ್ಕೊಂಡು ಆಮೇಲೆ ಮಸಾಲೆ ಸ್ಪೈಸಸ್ ಎಲ್ಲ ಹಾಕ್ಕೊಂಡೆ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಇವನ್ನೆಲ್ಲ ಹಾಕ್ಕೊಂಡು ಆಮೇಲೆ ಈರುಳ್ಳಿಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಟೊಮೊಟೊ ಹಣ್ಣು ಹಾಕ್ಕೊಂಡು ಆಮೇಲೆ ಇನ್ನು ಉಳ್ದಂತೆ ಅಚ್ಕಾರದ ಪುಡಿ, ಆಮೇಲೆ ಧನಿಯಾ ಪುಡಿ, ಗರಂ ಮಸಾಲ ಎಲ್ಲ ಹಾಕಿ ಆಮೇಲೆ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ನಲ್ವ ಆ ಅಕ್ಕಿಯನ್ನು ಹಾಕಿ ಆಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಒಂದು 2.75 ಗ್ಲಾಸಷ್ಟು ನೀರನ್ನು ಹಾಕಿ ಇವಾಗ ಒಂದೆರಡು ವಿಸಿಲ್ ಬಿಟ್ಟಿದ್ದೀನಿ. ಈ ರೀತಿಯಾಗಿ ಟೊಮೊಟೊ ಬಾತ್ ಅನ್ನೋದು ರೆಡಿಯಾಗಿದೆ. ಆಮೇಲೆ ಒಂದು ಸ್ವಲ್ಪ ಪುದೀನ ಸೊಪ್ಪಿತ್ತಲ್ವಾ, ಈ ಪುದೀನ ಸೊಪ್ಪನ್ನು ಹಾಕಿದ್ದೆ, ಇದನ್ನು ಹೇಳೋದು ಮರ್ತಿದ್ದೆ. ಇವಾಗ ಕುಕ್ಕರ್ ವಿಸಿಲೆಲ್ಲ ಹೋಗಿ ಕುಕ್ಕರ್ ಅನ್ನೋದು ತಣ್ಣಗಾಗಿತ್ತು. ಇವಾಗ ನನಗೂ ಮತ್ತು ನನ್ನ ಹಸ್ಬೆಂಡ್ಗೂ ಟಿಫನ್ ಇಟ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ, ಸಂಜೆ ಗೋಧೂಳಿ ಟೈಮಲ್ಲಿ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನಾದೆ. ವಿಪರೀತ ಚಳಿ ಅನ್ನೋದು ಇತ್ತು. 5 ಗಂಟೆಗೇನೆ ಎಚ್ಚರ ಆಯಿತು. ಆದರೆ ಆ ಚಳಿಗೆ ಭಯ ಬಿದ್ದು ಸರಿ ಆಯಿತು ಸಂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನಾದೆ. ನೆಕ್ಸ್ಟು ಬೆಳಗ್ಗೆ ಟಿಫನ್ ತಿಂದಿದ್ದಾದಮೇಲೆ ಮತ್ತೇನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಟಿಫನ್ ತಿಂದು ಟೀ ಮಾಡ್ಕೊಂಡು ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಮೇಲೆ ಮನೆ ಒರೆಸೋದಿತ್ತು, ಮನೆಯೆಲ್ಲ ಒರೆಸಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಮಧ್ಯಾಹ್ನಕ್ಕೆ ಟೊಮೊಟೊ ಬಾತೆ ಇತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಒಂದು 3 ಗಂಟೆ ಹಾಗೆ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಈ ಚಳಿಗಾಲ ಮತ್ತು ಮಳೆಗಾಲ ಬಂತು ಅಂತಂದರೆ ನಮ್ಮ ಅತ್ತೆಯವ್ರ ರೂಲ್ಸ್ನ ಒಂದು ಸ್ವಲ್ಪ ಬ್ರೇಕ್ ಮಾಡ್ತಾ ಇರ್ತೀನಿ. ಯಾಕಂದರೆ ಅವ್ರಿಗೆ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಬಿಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ನನಗೆ ಈ ಚಳಿಗಾಲ ಮಳೆಗಾಲದಲ್ಲಿ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಚಳಿ ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ. ಲೇಟಾಗಿ ಅಂತಂದರೆ ಒಂದು 7:30 7:45 ಹಂಗೆ ಎದ್ದೇಳ್ತೀವಿ. ಇನ್ನು ಒಂದು ಕಾಲು ಗಂಟೆ ಹಂಗೆ ಹಿಂಗೆ ಕಾಲ ಹಾಕ್ತೀನಿ. ಆಮೇಲೆ ಇನ್ನು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಆಮೇಲೆ ಟಿಫನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಒಂದು 12 ಗಂಟೆ 12:30 ಆಗಿಬಿಡುತ್ತೆ. ಯಾಕೆ ಸುಮ್ಮನೆ ಮಠ ಮಠ ಮಧ್ಯಾಹ್ನದಲ್ಲಿ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು ಸಂಜೆ ಟೈಮ್ ಇಟ್ಕೊಳ್ತೀನಿ. ಈ ಥರ ನಾನು ಚಳಿಗಾಲ ಮತ್ತು ಮಳೆಗಾಲ ಬಂತು ಅಂತಂದರೆ ನಮ್ಮ ಅತ್ತೆಯವರ ರೂಲ್ಸ್ನ ಒಂದು ಸ್ವಲ್ಪ ಬ್ರೇಕ್ ಮಾಡಿ ಸಂಜೆ ಟೈಮ್ ಪೂಜೆ ಮಾಡ್ತಾ ಇರ್ತೀನಿ. ಹೇಳ್ಬೇಕು ಅಂತಂದರೆ ನನಗೆ ಪರ್ಸ್ನಲಿ ಸಂಜೆ ಟೈಮ್ ಪೂಜೆ ಮಾಡೋದೇ ಇಷ್ಟ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆಯವರೆಲ್ಲನೂ ಬೆಳಗ್ಗೆ ಟೈಮ್ ಪೂಜೆ ಮಾಡೋದು ಅವ್ರಿಗಿಷ್ಟ. ಹಾಗಾಗಿ ಸುಮ್ಮನೆ ಯಾಕೆ ಮನೆಯಲ್ಲಿ ಮನಸ್ತಾಪಗಳು ಅಂತಂದ್ಬಿಟ್ಟು ನಾನು ಅಷ್ಟೇ ಬೆಳಗ್ಗೆ ಟೈಮ್ ಪೂಜೆ ಮಾಡೋದೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಆದಷ್ಟು ಸಂಜೆ ಟೈಮ್ ಪೂಜೆ ಮಾಡೋದೇ ಇಷ್ಟ. ಆರಾಮಾಗಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನೀಟಾಗಿ ಸಂಜೆ ನೆಮ್ಮದಿಯಾಗಿ ಕುತ್ಕೊಂಡು ಪೂಜೆ ಮಾಡ್ಬೋದಲ್ವಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅದೇ ಬೆಳಗ್ಗೆ ಆದರೆ ಫುಲ್ ಗಡಿಬಿಡಿಯಲ್ಲಿ ಇರ್ತೀವಿ. ಇನ್ನು ಟಿಫನ್ ಮಾಡಿಲ್ಲ, ಟಿಫನ್ ಮಾಡಬೇಕು, ಇನ್ನು ಆ ಕೆಲಸ ಆಗಿಲ್ಲ, ಇನ್ನು ಈ ಕೆಲಸ ಆಗಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನೊಂದೇನು ಅಂತಂದರೆ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಒಂದು ಸ್ವಲ್ಪ ಎಲ್ಲ ಕೆಲಸಗಳು ಮುಗ್ದೋಗಿದೆಯೇನೋ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಬೇಗ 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 ಕೆಲಸಗಳು ಮಾಡಬೇಕಾಗುತ್ತೆ ಬೆಳಗ್ಗೆ ಟೈಮ್ ಪೂಜೆ ಮಾಡಿದ್ರೆ. ಸಂಜೆ ಟೈಮ್ ಪೂಜೆ ಮಾಡಿದ್ರೆ ಆರಾಮಾಗಿ ನೆಮ್ಮದಿಯಾಗಿ ಒಂದಾದ್ಮೇಲೆ ಒಂದು ಕೆಲಸಗಳನ್ನು ಮುಗಿಸ್ಕೊಂಡು ಸಂಜೆ ನೀಟಾಗಿ ಪೂಜೆ ಮಾಡ್ಬೋದು. ಹಿಂಗಿರುತ್ತೆ ಅಲ್ವಾ. ಈಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಹಂಗೆ ಗ್ಯಾಸ್ ಸ್ಟವ್ನು ಅಷ್ಟೇ ಸ್ನಾನಕ್ಕೆ ಹೋಗೋಕೆ ಮುಂಚೆನೇ ಎಲ್ಲ ಒರೆಸಿಟ್ಟಿದ್ದೆ. ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಆಮೇಲೆ ಗ್ಯಾಸ್ ಸ್ಟವ್ಗೂ ಅಷ್ಟೇ ಗಂಧ ಕುಂಕುಮ ಇಟ್ಟು ಆಮೇಲೆ ಗ್ಯಾಸ್ ಸ್ಟವ್ ಮೇಲೆ ರಂಗೋಲಿ ಎಲ್ಲ ಹಾಕಿ ಇವಾಗ ಹೊಸ್ಲತ್ರ ಮತ್ತು ತುಳಸಿ ಗಿಡದ ಹತ್ರ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಹೊಸ್ಲು ಪೂಜೆ ಮತ್ತು ತುಳಸಿ ಗಿಡದ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಈಗ ಕೆಲವರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ರು, ಆದರೆ ನಿಮ್ಮ ನೇಮ್ ಏನು ಅಂತಂದ್ಬಿಟ್ಟು ನನಗೆ ಗೊತ್ತಾಗಲಿಲ್ಲ ಸಿಸ್ಟರ್. ನಿಮ್ಮ ಅಕೌಂಟ್ ಬಂದ್ಬಿಟ್ಟು ಫ್ಲಫಿ ಅಂತ ಏನೋ ಇದೆ, ಹಾಗಾಗಿ ನಿಮ್ಮ ಹೆಸರೇನು ಅಂತಂದ್ಬಿಟ್ಟು ನನಗೆ ಗೊತ್ತಾಗಲಿಲ್ಲ. Hi Manju, my sister son birthday December 4th 5 years birthday. Name ಬಂದು ಇಶಾನ್ ಶ್ರೀನಿಧಿ, ಪ್ಲೀಸ್ ವಿಶ್ ಮಾಡು ಮಂಜು ಅಂತಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ದೀರಾ. Many more happy returns of the day Ishan Srinidhi ಪುಟ. ಆ ದೇವರು ನಿಮಗೆ ಒಳ್ಳೆಯ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ.
ಹೆಸರನ್ನು ನಾನು ಕರೆಕ್ಟಾಗಿ ಹೇಳಿದ್ದೀನಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸಿಸ್ಟರ್. ಹಾಗೆ ಡಿಸೆಂಬರ್ 3ಗೆ my sister birthday ಇದೆ, ವಿಶ್ ಮಾಡು ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. Many more happy returns of the day Kalpana sister. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್ಟರ್. ನೆಕ್ಸ್ಟ್ ಇವಾಗ ಹೊರಗಡೆ ತುಳಸಿ ಗಿಡಕ್ಕೆ ಮತ್ತು ಹೊಸ್ಲಿಗೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಒಳಗಡೆ ಬಂದು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ, ಇವಾಗ ಗ್ಯಾಸ್ ಸ್ಟೋವ್ಗೂ ಪೂಜೆ ಮಾಡಿ ಇಲ್ಲಿ ಪಾರ್ಟಿಷನ್ ಹತ್ರ ಕಾಮಧೇನು ಹಸುಗೆ ಮತ್ತು ಮೇಲ್ಗಡೆ ಅಲೋವೆರಾ ಗಿಡಕ್ಕೆ ಎಲ್ಲ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಕೊನೆಯದಾಗಿ ಜ್ಯೋತಿ ಗಣೇಶ್ ಅವರು ಕಮೆಂಟ್ ಮಾಡಿದರು, ಮಂಡೇ ನನ್ನ ಮಗಳ ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Many more happy returns of the day Trisha Shri ಪುಟ್ಟ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು, ಹಾಗೆ ಕರ್ಪೂರದ ಆರತಿಯನ್ನು ಮಾಡಿದ್ದಾಯಿತು. ಇನ್ನು ಕೊನೆಯದಾಗಿ ಮನೆಗೆಲ್ಲ ಧೂಪನ ತೋರಿಸ್ತಾ ಇದ್ದೀನಿ. ಇವಾಗ ಮನೆ ಒಳಗಡೆ ಹೊರ್ಗಡೆ ಎಲ್ಲ ಧೂಪ ಹಾಕಿದ್ದಾಯಿತು. ಇಲ್ಲೇ ನಾನು ಧೂಪನ ಇಟ್ಬಿಡ್ತಾ ಇದ್ದೀನಿ, ಯಾಕಂದರೆ ಸಂಜೆ ಟೈಮ್ ಸೊಳ್ಳೆಗಳು ಜಾಸ್ತಿ ಇರುತ್ತೆ, ಧೂಪ ಹಾಕಿದ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತಂದ್ಬಿಟ್ಟು ಧೂಪನ ನಾನು ಒಳಗಡೆ ಇರೋದಕ್ಕೆ ಹೋಗೋದಿಲ್ಲ. ಆದಷ್ಟು ನಾನು ಹಾಲಲ್ಲೇ ಅಲ್ಲಿ ಪಾರ್ಟಿಷನ್ ಹತ್ರನೇ ಇಟ್ಟಿರ್ತೀನಿ, ಸೊಳ್ಳೆಗಳು ಒಂದು ಸ್ವಲ್ಪ ಕಡಿಮೆ ಬರಲಿ ಮನೆ ಒಳಗಡೆ ಅಂತಂದ್ಬಿಟ್ಟು. ಇವಾಗ ಚಳಿ ಇದೆ ಅಲ್ವಾ, ಒಂದು ಸ್ವಲ್ಪ ಕಂಟ್ರೋಲಲ್ಲಿದೆ ಸೊಳ್ಳೆಗಳು, ಅವಕ್ಕೂ ಚಳಿ ಆಗ್ಬಿಟ್ಟು ಎಲ್ಲೋ ಮುದ್ರಕೊಂಡು ಕುತ್ಕೊಂಡ್ಬಿಟ್ಟಿದೆ. ಅದೇ ಒಂದು ಸ್ವಲ್ಪ ವಾತಾವರಣ ಚೆನ್ನಾಗಿತ್ತು ಅಂತಂದರೆ ವಿಪರೀತ ಸೊಳ್ಳೆಗಳಿರುತ್ತೆ. ನೆಕ್ಸ್ಟ್ ಇವಾಗ ನಿಮಗೆಲ್ಲ ಗೊತ್ತಿರುತ್ತಲ್ವ, ಪೂಜೆ ಎಲ್ಲ ಆದಮೇಲೆ ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಇಲ್ಲಿ ಡೇಟು ಮತ್ತು ಡೇನ ಮೆನ್ಷನ್ ಮಾಡಿ ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ನೆಮ್ಮದಿಯಾಗಿ ಮಾಡಿದ್ದಾಯಿತು. ಇನ್ನು ನೈಟ್ ಅಡುಗೆಗೆ ಬಂದರೆ ಬೆಳಗ್ಗೆ ಮಾಡಿದ್ದು ಟೊಮೊಟೊ ಬಾತ್ ಒಂದು ಸ್ವಲ್ಪ ಇತ್ತು. ಆಮೇಲೆ ಇನ್ನು ಮಂಡೇ ನಂದಿ ದೇವಸ್ಥಾನಕ್ಕೆ ಹೋಗಿದ್ವಲ್ವ, ಅಲ್ಲಿಂದ ಕಡಲೆಪುರಿ ಮಿಕ್ಸ್ಚರು ಇದನ್ನೆಲ್ಲ ತೊಗೊಂಬಂದಿದ್ದೆ.
ಇದನ್ನು ಇವತ್ತು ಬೇಲ್ಪುರಿ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಿಲ್ಲ, ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಇವೆರಡು ಕಟ್ ಮಾಡಿ ಕಡಲೆಪುರಿ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತಿನ್ನೋದಷ್ಟೇ. ಇನ್ನೇನು ಇಂಗ್ರೀಡಿಯೆಂಟ್ಸ್ ನಾನು ಹಾಕ್ತಾ ಇಲ್ಲ. ಅದಲ್ಲದೆ ಈ ಚಳಿಗೆ ಊಟ ಸಹ ತಿನ್ನಬೇಕು ಅನ್ಸೋದಿಲ್ಲ, ಹೊಟ್ಟೆ ಹಸ್ವಾಗೋದು ಇಲ್ವಲ್ವಾ. ಹಾಗಾಗಿ ಬೆಳಗ್ಗೆದು ಟೊಮೊಟೊ ಬಾತ್ ಒಂದು ಸ್ವಲ್ಪ ಇತ್ತು, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೇಲ್ಪುರಿ ಮಾಡ್ಕೊಂಡು ತಿನ್ನೋಣ ಅಂತಂದ್ಬಿಟ್ಟು ಇವಾಗ ಇದನ್ನು ರೆಡಿ ಮಾಡ್ತಾ ಇದ್ದೀನಿ. ಇಷ್ಟೇ ಇವತ್ತು ನೈಟ್ ಊಟಕ್ಕೆ ಬಂದು. ಇನ್ನೂ ಏನಾದರೂ ಹೊಟ್ಟೆ ಹಸ್ವಾಗ್ತಾ ಇದೆ ಅಂತಂದರೆ ಮಲಗೋ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ಹಾಲನ್ನು ಕಾಯಿಸ್ಕೊಂಡು ಕುಡಿದ್ರೆ ಆಯಿತು ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದೆ. ಅವರು ಸರಿ ಆಯಿತು, ನನಗೂ ಯಾಕೋ ಹೊಟ್ಟೆ ಹಸ್ವಾಗ್ತಾ ಇಲ್ಲ ಅಂತಂತ ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಇವಾಗ ಟೊಮೊಟೊ ಬಾತ್ ಇತ್ತು. ಮೊದಲಿಗೆ ಬೇಲ್ಪುರಿನೆಲ್ಲ ರೆಡಿ ಮಾಡಿ ಬೇಲ್ಪುರಿನ ತಿಂದ್ಬಿಡೋಣ. ಆಮೇಲೆ ಒಂದು 7:30 ಹಂಗೆ ಟೊಮೊಟೊ ಬಾತು ಹಾಕ್ಕೊಡ್ತೀನಿ, ನಿಮ್ಗೊಂದು ಸ್ವಲ್ಪ ನನಗೊಂದು ಸ್ವಲ್ಪ. ಇನ್ನು ನಾನು ಮಲಗೋ ಟೈಮಲ್ಲಿ ಒಂದು ಗ್ಲಾಸ್ ಹಾಲು ಕಾಯಿಸ್ಕೊಂಡು ಕುಡಿತೀನಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಇವಾಗ ಬೇಲ್ಪುರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಈ ಕಡಲೆಪುರಿ ಜೊತೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ, ಇನ್ನೇನು ನಾನು ಹಾಕ್ತಾಯಿಲ್ಲ. ಇವಾಗ ನನ್ನ ಸ್ಟೈಲಲ್ಲಿ ಬೇಲ್ಪುರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಎರಡು ಬಟ್ಲನ್ನು ತಗೊಂಡು ಎರಡು ಬಟ್ಲೊಳಗಡೆ ಬೇಲ್ಪುರಿಯನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಬೇಲ್ಪುರಿ ತಿಂದು ಹಾಗೆ ಒಂದು ಸ್ವಲ್ಪ ಹೊತ್ತು ಭಕ್ತಿಗೀತೆಗಳು ಟಿವಿಯಲ್ಲಿ ಹಾಕಿದ್ವಿ, ಅದನ್ನು ನೋಡ್ತಾ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು. ಇವಾಗ ಟೊಮೊಟೊ ಬಾತ್ನ ಬಿಸಿ ಮಾಡಿ ಇವಾಗ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ಇವಾಗ ಟೊಮೊಟೊ ಬಾತ್ ಎಲ್ಲ ತಿಂದಿದ್ದಾಯಿತು. ಇವಾಗ ಹಂಗೆ ಪಾತ್ರೆಗಳೆಲ್ಲ ಬಿದ್ದಿತ್ತಲ್ವ, ಪಾತ್ರೆಗಳೆಲ್ಲ ವಾಶ್ ಮಾಡ್ತಾ ಇದ್ದೀನಿ. ಇನ್ನು ನಾನು ತಮ್ನೈಲಲ್ಲಿ ಹಾಕಿದ್ನಲ್ವ, ಇಷ್ಟು ದಿನ ನಾವು ಒಂದು ಸ್ವಲ್ಪ ಎಲ್ಲ ವಿಚಾರಗಳಲ್ಲೂ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ರಿಂದ ಈ ಮನೆ ಸಾಲ ಅನ್ನೋದು ಒಂದು ಹಂತಕ್ಕೆ ಬಂತಪ್ಪ ಅಂತ ಅನಿಸ್ತಾ ಇದೆ. ಈ ಮಂತ್ ಎಂಡಿಂಗ್ಗೆ ಅಂತಂದರೆ ಈ ವರ್ಷ ಎಂಡಿಂಗ್ಗೆ ಒಂದು ಅರ್ಧಕ್ಕರ್ಧ ಸಾಲ ತೀರ್ತಪ್ಪ ಅಂತ ಅನಿಸ್ತಾ ಇದೆ. ನಾವು ಎಷ್ಟೊಂದು ವಿಚಾರಗಳಲ್ಲಿ ತುಂಬ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ವಿ, ಹಾಗಾಗಿ ಒಂದು ಅರ್ಧಕ್ಕರ್ಧ ಸಾಲ ತೀರ್ತಪ್ಪ ಅಂತ ಅನಿಸ್ತಾ ಇದೆ. ಇಷ್ಟು ದಿನ ಏನಿಲ್ಲ ಅಂತಂದರೂ ಒಂದು 55,000 ಅಷ್ಟು ಬರೀ ಕಮಿಟ್ಮೆಂಟ್ಸ್ಗೆ ನಾವು ತೀರಿಸ್ತಾ ಇದ್ವಿ. ಇನ್ನು 5,000 ಬಂದು ಮೇಂಟೆನೆನ್ಸು, ಕರೆಂಟ್ ಬಿಲ್ಲು, TV recharge, ಫೋನುಗಳು ರೀಚಾರ್ಜು ಇವೇ ಆಗೋಗ್ತಾಯಿತ್ತು 5,000. ಇನ್ನು ಮಿನಿಮಮ್ ಅಂದರೂ ಒಂದು 10,000 ಆದರೂ ಈ ಮನೆ ಖರ್ಚುಗಳಿಗೆ ಬೇಕಾಗಿತ್ತು. ಅದರೊಳಗಡೆನೆ ಪೆಟ್ರೋಲು ಮತ್ತು ರೇಷನ್ನು, ಹಾಲು, ತರಕಾರಿಗಳು ಇವೆಲ್ಲ ಅದರಲ್ಲಿ ಅದು ಮಿನಿಮಮ್ ಅಂದರೂ ಅಷ್ಟು ಬೇಕಾಗಿತ್ತು. ಏನಿಲ್ಲ ಅಂತಂದರೂ ಒಂದು 60,000ರಿಂದ 70,000 ನಮಗೆ ಇಷ್ಟು ದಿನ ಬೇಕೇ ಬೇಕಾಗಿತ್ತು. ಇವಾಗ ಒಂದು ಅರ್ಧ ನಾವು ತೀರಿಸ್ಕೊತಾ ಇದ್ದೀವಿ. ಇನ್ನು ಮುಂದಕ್ಕೆ ಒಂದು 30,000 ಇದ್ರೂ ನಮ್ಮ ಕಮಿಟ್ಮೆಂಟ್ಸ್ ಆಗುತ್ತೆ. ಇನ್ನೊಂದು 10,000 ಒಳಗಡೆ ಎಲ್ಲ ರೇಷನ್ನು, ತರಕಾರಿಗಳನ್ನು ಎಲ್ಲ ನೋಡ್ಕೊಳ್ಬೋದಲ್ವಪ್ಪ ಅಂತಂದ್ಬಿಟ್ಟು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದೆ. ಅದಲ್ಲದೆ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ನಮ್ಮದು ಓನ್ ಬಿಸ್ನೆಸ್ ಆಗಿರೋದ್ರಿಂದ ಮುಂದಿನ ತಿಂಗಳು ನಮಗೆ ಎಷ್ಟು ಕಮಿಟ್ಮೆಂಟ್ಸ್ ಇರುತ್ತೋ ಅಷ್ಟು ಅಮೌಂಟನ್ನು ನಾವು ಈ ಮಂತೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗಿರುತ್ತೆ. ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು. ಹಾಗಾಗಿ ನನಗೆ ಇಷ್ಟೂ ದಿನ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಾಯಿತ್ತು, ಒಂಥರ ಉಸಿರುಗಟ್ಟದಂಗೆ ಆಗ್ತಾಯಿತ್ತು, ಅಷ್ಟೊಂದು ಮೇಂಟೈನ್ ಮಾಡೋದು ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಇನ್ನು ಈ ಮಂತು ಮಿಡ್ಲಲ್ಲೇ ಆಲ್ಮೋಸ್ಟ್ ಆಲು ಎಲ್ಲನೂ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ. ಇನ್ನು ರೇಷನ್ ಆಗಿರ್ಬೋದು, ಇನ್ನು ಯಾವ್ದ್ಯಾವುದು ನನಗೆ ಇವಾಗ ಸದ್ಯಕ್ಕೆ ಬೇಕೋ ಆ ಐಟಮ್ಸ್ನೆಲ್ಲ ತೊಗೊಳ್ಬೋದು ಅಂತಂದ್ಬಿಟ್ಟು ಒಂದು ಸ್ವಲ್ಪ ನಿರಾಳ ಆಗ್ತಾಯಿದೆ ನನಗಂತೂ. ಅಂದರೆ ನಾನು ಯಾವತ್ತಿಗೂ ಲಕ್ಸುರಿ ಲೈಫ್ವರೆಗೂ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ತಿನ್ನೋದಕ್ಕೆ ಒಂದು ಒಳ್ಳೆ ಊಟ, ಆಮೇಲೆ ಹಾಕ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಬಟ್ಟೆ, ಇರೋದಕ್ಕೆ ಒಂದು ಒಳ್ಳೆ ಮನೆ, ಮತ್ತು ಆರೋಗ್ಯ, ಇಷ್ಟಿದ್ರೆ ಸಾಕಪ್ಪ ದೇವರೇ ಅಂತಂದ್ಬಿಟ್ಟು ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತಂದರೆ ನನಗೆ ಈ ಸಾಲಗಳು ಮಾತ್ರ ಇರಬಾರ್ದು. ಒಂದೊತ್ತು ಊಟ ಬೇಕಾದರೂ ನಾನು ಬಿಟ್ಬಿಡ್ತೀನಿ, ಆದರೆ ಈ ಸಾಲಗಳು ಮಾತ್ರ ನನಗೆ ಇರಬಾರ್ದು ಅಂತಂದ್ಬಿಟ್ಟು ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ. ಇಷ್ಟಿದ್ರೆ ಸಾಕಪ್ಪ ಭಗವಂತ, ಇನ್ನೇನಿದೆ ಈ ಜೀವನಕ್ಕೆ ಒಂದು ನೆಮ್ಮದಿ ಅಂತಂದ್ಬಿಟ್ಟು ನಾನು ಯಾವಾಗಲೂ ಥಿಂಕ್ ಮಾಡ್ತಾ ಇರ್ತೀನಿ.
ಅದ್ರ ಕಡೆಗೇ ನಾನು ಗಮನ ಹರಿಸ್ತಾ ಇರ್ತೀನಿ ಯಾವಾಗ್ಲೂ. ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ನಾನು ಹಾಲು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನನ್ನ ಹಸ್ಬೆಂಡ್ನ ಕೇಳಿದೆ, ಅವ್ರಿಗೆ ಬೇಡ ಅಂತಂದರು. ಅವರು ಬೇಲ್ಪುರಿ ಮತ್ತು ಟೊಮೊಟೊ ಬಾತು, ಇನ್ನು ಇವಾಗ ಪೂಜೆಗೆ ತಂದಿರುವಂತಹ ಬಾಳೆಹಣ್ಣು ಅವೊಂದೆರಡು ಕೊಡ್ತೀನಿ ಅಂತ ಹೇಳಿದ್ದೆ. ಸಾಕು, ನನಗಿಷ್ಟೇ ಹೊಟ್ಟೆ ತುಂಬಿತು, ಹಾಲೇನು ಬೇಡ ಅಂತಂದರು. ಹಾಗಾಗಿ ನಾನು ಒಂದು ಗ್ಲಾಸಷ್ಟು ಹಾಲನ್ನು ನನಗೆ ಮಾತ್ರ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇಷ್ಟು ದಿನ ನಾನು ಈ ಸಾಲಗಳೆಲ್ಲ ಮೊದಲು ತೀರ್ಬಿಡ್ಲಿ ಅಪ್ಪ ಅಂತಂದ್ಬಿಟ್ಟು ಯಾವ ಮಟ್ಟಿಗೆ ನಾನು ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ದೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಈಗ ನಾನು ಹಾಲು ಕುಡ್ದಿದ್ದಾದಮೇಲೆ ಇವಾಗ ಒಂದಷ್ಟು ಪಾತ್ರೆಗಳು ಬಿದ್ದಿತ್ತಲ್ವ, ಅದನ್ನೆಲ್ಲ ವಾಶ್ ಮಾಡಿಟ್ಟು ಇವಾಗ ಕೌಂಟರ್ ಟಾಪ್ ಎಲ್ಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಎಲ್ಲ ಒರೆಸೋದೇನು ಇರಲಿಲ್ವಲ್ಲ, ನಾನು ಮಧ್ಯಾಹ್ನನೇ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಇನ್ನು ಪೂಜೆ ಮಾಡೋದಕ್ಕಿಂತ ಮುಂಚೆ ಗಂಧ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿದ್ದೆ. ಹಾಗಾಗಿ ಕೌಂಟರ್ ಟಾಪು ಮತ್ತು ವಾಲ್ಸ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಶನಿವಾರ ಬೆಳಗ್ಗೆ ಒಂದು 10:30ಗೆ ಕಾರ್ತಿಕ ಮಾಸದ ಅಮಾವಾಸ್ಯೆ ಅನ್ನೋದು ಶುರುವಾಯ್ತಲ್ವ, ಹಾಗಾಗಿ ನಾನು ಶನಿವಾರ ಮುಸ್ಸಂಜೆ ಪೂಜೆ ಮಾಡಿ ಹೊಸ್ಲು ಮುಂದೆ ಚೆನ್ನಾಗಿ ರಂಗೋಲಿಗಳೆಲ್ಲ ಹಾಕ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಇನ್ನು ಭಾನುವಾರ ಬೆಳಗ್ಗೆ 11 ಗಂಟೆವರೆಗೂ ಅಮಾವಾಸ್ಯೆ ಇತ್ತು. ನಾನು ಶನಿವಾರನೇ ಪೂಜೆ ಮಾಡೋಣ ಮುಸ್ಸಂಜೆ ಪೂಜೆ ಅಂತಂದ್ಬಿಟ್ಟು ಶನಿವಾರ ಮುಸ್ಸಂಜೆ ಪೂಜೆಯಲ್ಲೇ ಮುಗಿಸ್ಕೊಂಡೆ ಕಾರ್ತಿಕ ಮಾಸದ ಅಮಾವಾಸ್ಯೆ ಪೂಜೆಯನ್ನು. ನೆಕ್ಸ್ಟ್ ಇವಾಗ ಸಂಡೇ ಮಾರ್ನಿಂಗ್ ಟಿಫನ್ ತಿನ್ನೋಣ ಅಂತಂದ್ಬಿಟ್ಟು ಇವಾಗ ನಮ್ಮ ಮನೆ ಹತ್ರ ಇರುವಂತಹ ಉಡುಪಿ ಅನುಭವ್ ವೆಜ್ ಹೋಟೆಲ್ಗೆ ಬಂದಿದ್ದೀವಿ. ಇನ್ನು ಮನೆಯಲ್ಲೂ ಗ್ರಾಸರಿ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗೋಗಿತ್ತು. ಬೇಸಿಕ್ಸ್ ಏನೇನು ಬೇಕೋ ಅಷ್ಟನ್ನು ಮಾತ್ರ ನಾನು ಇಟ್ಕೊಂಡು ಇಷ್ಟು ದಿನ ಅಡುಗೆ ಮಾಡ್ತಾ ಇದ್ದೆ. ಇನ್ನು ಗ್ರಾಸರಿಯನ್ನು ಸೋಮವಾರ ಎಲ್ಲ ಬುಕ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವತ್ತು ಬೆಳಗ್ಗೆ ಟಿಫನ್ಗೆ ಹೊರಗಡೆನೆ ತಿನ್ಕೊಂಬರೋಣ, ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಬರ್ತಾ ತರಕಾರಿಗಳನ್ನು ತೊಗೊಂಬರೋಣ ಬಾ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಇವಾಗ ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ಬಂದು ನಾನು ಮಸಾಲೆ ದೋಸೆಯನ್ನು ತೊಗೊಂಡಿದ್ದೀನಿ. ನನ್ನ ಹಸ್ಬೆಂಡ್ಗೆ ಮಸಾಲೆ ದೋಸೆ ಇಷ್ಟ ಆಗೋದಿಲ್ಲಂತೆ, ಅವರು ಸೆಟ್ ದೋಸೆಯನ್ನು ತಗೊಂಡ್ರು. ಇನ್ನು ಅಲ್ಲಿ ಟಿಫನ್ ತಿನ್ಕೊಂಡು ಬರ್ತಾ ಒಂದು ಸ್ವಲ್ಪ ತರಕಾರಿ ಮತ್ತು ಸೊಪ್ಪುಗಳನ್ನೆಲ್ಲ ತೊಗೊಂಬಂದೆ. ಏನೇನು ಫ್ರೆಶ್ ಆಗಿತ್ತೋ ಅಷ್ಟು, ಅಂದರೆ ಹೀರೆಕಾಯಿ, ಬೀನ್ಸು, ಆಮೇಲೆ ಈ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ಇರಲಿಲ್ಲ ಮನೆಯಲ್ಲಿ, ಟೊಮೊಟೊ ಹಣ್ಣು ಇಷ್ಟು ತೊಗೊಂಬಂದೆ. ಇನ್ನು ನೆಕ್ಸ್ಟು ಸೋಮವಾರನೋ ಮಂಗಳವಾರನೋ ರೇಷನ್ ಎಲ್ಲ ತಗೊಂಡ್ಮೇಲೆ ಒಂದೇ ಸಲ ಆ ಮನೆಯಲ್ಲಿ ಗ್ರಾಸರಿ ಎಲ್ಲ ತೊಗೊಂಬಂದು ಬಾಕ್ಸುಗಳಲ್ಲಿ ಫಿಲ್ ಮಾಡಿ ಇಟ್ಕೊಂಡ್ರೆ ಅದೊಂಥರ ಚೆನ್ನಾಗಿರುತ್ತಲ್ವ, ಆ ಟೈಮಲ್ಲೇ ತರಕಾರಿಗಳನ್ನೆಲ್ಲ ತೊಗೊಂಬರೋಣ ಅಂತಂದ್ಬಿಟ್ಟು ಇವಾಗ ಸದ್ಯಕ್ಕೆ ಈ ಐಟಮ್ಸು ನನಗೆ ಫ್ರೆಶ್ ಫ್ರೆಶ್ ಆಗಿ ಕಾಣಿಸ್ತಾ ಇತ್ತು. ಇಷ್ಟು ಐಟಮ್ಸನ್ನು ತೊಗೊಂಬಂದೆ.
ಇವಾಗ ಟೊಮೊಟೊ ಹಣ್ಣನ್ನೆಲ್ಲ ಬುಟ್ಟಿಗೆ ಹಾಕಿ ಇವಾಗ ಬೀನ್ಸು ಮತ್ತು ಹೀರೆಕಾಯಿನೆಲ್ಲ ನೀಟಾಗಿ ಅದನ್ನು ಆರಿಸಿ ಇಡ್ತಾಯಿದ್ದೀನಿ. ತರಕಾರಿಗಳೆಲ್ಲ ತೊಗೊಂಬಂದರೆ ಅದೊಂಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳೆದಿಟ್ಕೊಂಡು ಎತ್ತಿಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅದಲ್ಲದೆ ವಾತಾವರಣ ಬೇರೆ ತುಂಬ ತಣ್ಣಗಿದೆ ಅಲ್ವಾ, ಹಾಗಾಗಿ ಅಡುಗೆ ಮಾಡಬೇಕಾದ್ರೆ ಆವಾಗ ತರಕಾರಿಗಳನ್ನೆಲ್ಲ ತೊಳೆದಿಟ್ಕೊಂಡು ನೀಟಾಗಿ ಅಡುಗೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಹಂಗೆ ಇವಾಗ ಬೀನ್ಸು, ಹೀರೆಕಾಯಿ, ಟೊಮೊಟೊ ಹಣ್ಣನ್ನೆಲ್ಲ ಹಂಗೆ ಎತ್ತಿಟ್ಟೆ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಇವಾಗ ನೀಟಾಗಿ ಬಿಡಿಸಿ ಇಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಒಂದು ಎರಡು ಅಡುಗೆಗಳು ಮಾಡೋದಕ್ಕಾಗುತ್ತೆ. ಒಂದು ಸಲ ಮೆಂತ್ಯ ಬಾತ್ ಮಾಡೋದಕ್ಕಾಗುತ್ತೆ, ಇನ್ನೊಂದು ಸಲ ಮೆಂತ್ಯ ಪಪ್ಪು ಸಾಂಬಾರನ್ನು ಮಾಡ್ತೀನಿ. ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಅನ್ನೋದು ದೊಡ್ಡ ಕಟ್ಟು ಕೊಟ್ಟಿರ್ತಾರಲ್ವ, ಹಾಗಾಗಿ. ಇವಾಗ ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟೆಲ್ಲ ತೊಗೊಂಬರೋದಕ್ಕೆ ಹೋಗಲಿಲ್ಲ. ಇನ್ನು ಇವಾಗ ತಣ್ಣಗಿದೆ ಅಲ್ವ ವಾತಾವರಣ, ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಒಂದು 10 ರುಪೀಸ್ ತೊಗೊಂಬಂದೆ ಅಷ್ಟೇ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.